ಇವತ್ತಿನ ಕಾಲದಲ್ಲಿ ಸಾಮಾನ್ಯವಾಗಿ ವಿಚ್ಛೇದನ ಅನ್ನೋದು, ಡೈವರ್ಸ್ ಅನ್ನೋದು, ಮದುವೆ ಆಗೋದು ಕಷ್ಟ ಇರ್ಬೋದು, ಡೈವರ್ಸ್ ಭಾಳ ಸುಲಭ ಆಗ್ಬಿಟ್ಟಿದೆ ಇವತ್ತು. ಮದುವೆ ಆಗ್ಲಿಕ್ಕೆ ತುಂಬ ಕಷ್ಟ ಸ್ವಾಮಿ, ಡೈವರ್ಸ್ಗೇನು ಹೆಚ್ಚು ಸಮಯ ಬೇಕಿಲ್ಲ ಅಂತ. ಹೀಗೆ ವಿಚ್ಛೇದನ ಅನ್ನೋದು ಈ ಸಮಾಜಕ್ಕೆ ಒಂದು ಶಾಪ, ಅದರಲ್ಲಿ ಎರಡು ಮಾತಿಲ್ಲ, ಬಟ್ ಅನಿವಾರ್ಯ. ಗೊತ್ತಿಲ್ಲದೆ ಕಾಲೇಜು ಹಂತದಲ್ಲಿ ಯಾವುದೋ ಹುಡುಗನ ಪ್ರೀತಿ ಮಾಡಿಬಿಟ್ಲು, ಅಥವಾ ಯಾವುದೋ ಹುಡುಗ ಹುಡುಗಿನ ಪ್ರೀತಿ ಮಾಡಿಬಿಟ್ಟ, ಹಿಂದೆ ಮುಂದೆ ಗೊತ್ತಿಲ್ಲ, ಕೇವಲ ರೂಪವನ್ನು ನೋಡ್ಯೋ ಅಥವಾ ಓ ಇವಳು ಚೆನ್ನಾಗಿ ರೀಲ್ಸ್ ಮಾಡ್ತಾಳೆ. ನನಗೆ ಇಂಥ ಕತೆ ಕೇಳ್ತಾ ಇದ್ದೆ ಮೊನ್ನೆ, ರೀಲ್ಸಲ್ಲಿ ನೋಡಿ DPಲಿ ನೋಡಿ ಭೇಟಿ ಆಗ್ಲಿಕ್ಕೆ ಹೋಗಿದ್ನಂತೆ. ಆ ಭೇಟಿಯಾದಾಗಲೇ ಗೊತ್ತಾಯ್ತಂತೆ, ಅವತ್ತೇ ಆ ಇನ್ಸ್ಟಾಗ್ರಾಮ್ನ ಅನ್ಇನ್ಸ್ಟಾಲ್ ಮಾಡಿಬಿಟ್ನಂತೆ. ಅಂದರೆ DPಲಿ ಕಂಡಷ್ಟು ತುಂಬ ಸುಂದರವಾಗಿಯೂ ಇರೋದಿಲ್ಲ, ಅಥವಾ ಆಧಾರ್ ಕಾರ್ಡಲ್ಲಿ ಕಂಡಷ್ಟು ತುಂಬ ಕೆಟ್ಟದಾಗೂ ಇರೋದಿಲ್ಲ. ನಾವು ಅದನ್ನು ನೋಡಿ ಜೀವನ ನಿರ್ಧಾರ ಮಾಡಲಿಕ್ಕಾಗಲ್ಲ. ಇರಲಿ, ನಾನು ವಿಷಯಕ್ಕೆ ಬರ್ತೀನಿ. ಕೃಷ್ಣ ಆಯಿತು. ಅಂದರೆ ನಾನು ಓಕೆ ವಿಚ್ಛೇದನದ ಬಗ್ಗೆ ಮಾತಾಡ್ತೀನಿ, ನನಗೆ ನೆನಪಾಗ್ತಿದೆ. ನನಗೆ ಆ DP ನೋಡಿ, ರೀಲ್ಸ್ ನೋಡಿ, ಮೇಕಪ್ ಮಾಡ್ಕೊಂಡಿರೋ ಆ ಸುಂದರವಾದ ನಯನ ವದನ ಭೇಟಿಯಾಗ್ಲಿಕ್ಕೆ ಹೋದಾಗ ಏನೋ ಮಳೆ ಬಂದ್ಬಿಡ್ತಂತೆ. ಆಕೆ ಹಾಕೊಂಡು ಬಂದಿದ್ದ ಮೇಕಪ್ ಎಲ್ಲ ದುರಾದೃಷ್ಟವಶಾತ್, ಅದು ಇವನ್ ದುರಾದೃಷ್ಟನೋ ಅವಳ ದುರಾದೃಷ್ಟನೋ ಗೊತ್ತಿಲ್ಲ. ಮೇಕಪ್ ಹೋದ್ಮೇಲೆ ಮುಖದ ಮೇಲಿರೋ ವಿಚಿತ್ರ ಕಲೆಗಳೆಲ್ಲ ಕಾಣ್ಲಿಕ್ಕೆ ಶುರುವಾದಂತೆ. ಇವನಿಗೆ ಹೇಳಕ್ಕಾಯ್ತಿಲ್ಲ ಬಿಡೋಕ್ಕಾಯ್ತಿಲ್ಲ. ಈಗಾಗಲೇ ಮಾತು ಕೊಟ್ಬಿಟ್ಟಿದ್ದ, ಏ ನಾವಿಬ್ಬರು, ನನಗಂತೂ ನೀನು ತುಂಬ ಇಷ್ಟ ಇದೆ, I love you ಹಿಂಗೆ ಹೇಳಿ ಬಿಡೋಷ್ಟೊತ್ತಿಗೆ ಮಳೆ ಬಂದು ಹಂಗಾಗಿದೆ. ಈಗ ಕೊಟ್ಟ ಮಾತು ವಾಪಸ್ ತಗೊಳ್ಳ ಅಥವಾ ಇಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲಿದೆ, ಬಸ್ ಹತ್ತು ಹೋಗ್ಬಿಡ್ಲಾ ಅಂತ. ಹಾಗೆಯೇ ಈ ಮೇಲಿನ ಅಂದರೆ ಬಹಿರಂಗವಾಗಿ ಕಾಣ್ತಕ್ಕಂತಹ ಸೌಂದರ್ಯವೋ ಅಥವಾ ಇನ್ಯಾವುದೋ ಇನ್ಯಾವುದೋ ವಿಚಾರಗಳಿಗೆ ಮಾರು ಹೋಗಿ ಪ್ರೀತಿಲಿ ಬಿದ್ದು ಬದುಕನ್ನು, ಇದೊಂದು ದೀರ್ಘವಾದದ್ದು. ದಾಂಪತ್ಯ ಅಂದರೆ ಹಿರಿಯರ ಸಮ್ಮುಖದಲ್ಲಾಗಬೇಕು, ಅಗ್ನಿಸಾಕ್ಷಿಯಿಂದ ಆಗಬೇಕು, 4 ಜನ ಅಕ್ಷತೆ ಕಾಳು ಹಾಕಿ ಹಾರೈಸಬೇಕು, ಗಂಡಿನ ಅಪ್ಪ ಅಮ್ಮ ಹೆಣ್ಣಿನ ಅಪ್ಪ ಅಮ್ಮ ಪ್ರೀತಿಯಿಂದ ನಿಮ್ಮನ್ನು ಜೊತೆ ಮಾಡಬೇಕು, ನಿಮ್ಮನ್ನು ಹಾರೈಸಬೇಕು. ಏನೋ ಒಂದು ಸಂಪ್ರದಾಯ ಇತ್ತು ಮೊದಲಿಂದ. ಒಂದು ಹೆಣ್ಣನ್ನು ಮನೆಗೆ ತರಬೇಕಾದ್ರೆ, ಮದುವೆ ಮಾಡ್ಕೊಳ್ಬೇಕಾದ್ರೆ ಆ ಹೆಣ್ಣಿನ ತಂದೆ ತಾಯಿ ಹೆಂಗೆ, ಹೆಣ್ಣು ಹೇಗೆ, ಆ ಮನೆತನ ಹೇಗೆ, ಇದೆಲ್ಲ ಯಾಕೆ ವಿಚಾರಿಸ್ತಿದ್ರು ಅಂದರೆ ನೋಡಿ, ಅದು ದುಡ್ಡಿನ ವಿಚಾರ ಅಲ್ಲ, ಅಥವಾ ಅವರು ಬಡವರು ಶ್ರೀಮಂತರು ಅನ್ನೋ ವಿಚಾರ ಅಲ್ಲ, ಅದು ಕಂಪ್ಲೀಟ್ಲಿ ಒಂದು ಕ್ಯಾರೆಕ್ಟರ್ ಬಗ್ಗೆ ವಿಚಾರಣೆ ಮಾಡ್ತಿದ್ದು. ಇಲ್ಲ ಸ್ವಾಮಿ, ಅವ್ರ ಮನೇಲಿ ಯಾವಾಗಲೂ ಜಗಳ, ಆ ಮನೆ ಯಜಮಾನ ಇದ್ದಾನಲ್ಲ ಅವನು ಹೊಲಸು, ಅವನ ಹೆಂಡ್ತಿಗೂ ಹೊಡಿತಾನೆ, ಆ ಹೆಂಡ್ತಿ ಇದ್ದಾಳಲ್ಲ ಅವಳು ಸರಿ ಇಲ್ಲ. ಪಕ್ಕದ ಮನೆಯವ್ರು ಹಿಂಗೆ ಹೇಳಿದ್ರು ಅಂದುಕೊಳ್ಳಿ, ಆ ಹೆಣ್ಣಿನ ಸವಾಸಕ್ಕೆ ಹೋಗ್ತಿರ್ಲಿಲ್ಲ. ಅದು ಕೆಲವೊಮ್ಮೆ ವರ ಆಗಿದ್ದು ಉಂಟು, ಇನ್ನೂ ಸುಳ್ಳು ಹೇಳಿ ಎಷ್ಟೋ ಸಂಬಂಧಗಳನ್ನು ಹಾಳು ಮಾಡಿದ್ದು ಉಂಟು. ಈಗ ನಾನು ಆ ಚರ್ಚೆಗೆ ಹೋಗೋದಿಲ್ಲ. ಬಟ್ ಇವತ್ತು ಯಾವುದ್ಯಾವುದೋ ಈ ಕಾಲೇಜಲ್ಲಿ ಓದಬೇಕಾದ್ರೆ ಅಥವಾ ಎಲ್ಲೋ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿ ಇವ್ರದ್ದೇ ಒಂದು ಭ್ರಮಾಲೋಕದಲ್ಲಿ ಪ್ರೀತಿ ಮಾಡಿ ಏನೇನೋ ಕಲ್ಪನೆಗಳನ್ನಿಟ್ಕೊಂಡು ಆತುರದಲ್ಲಿ ಮದುವೆ ಆಗ್ಬಿಡ್ತಾರೆ. ಆದರೆ ಆಮೇಲೆ ದಾಂಪತ್ಯ ಸಂಸಾರ ಅದು ಎಷ್ಟು ಕಷ್ಟನಾ, ಅದಕ್ಕೆ ಏನೇನೋ ತ್ಯಾಗ ಮಾಡಬೇಕು. ಅಂದರೆ ನೀವು ಬ್ಯಾಚುಲರ್ ಆಗಿದ್ದಾಗ ಭೇಟಿ ಆಗ್ತಾ ಇದ್ರಿ, ಆ ಹುಡುಗಿಗೆ ನೀನೊಂದು ಐಸ್ ಕ್ರೀಮ್ನು ಕ್ಯಾಡ್ಬೆರಿ ತಗೊಂಡೋಗಿ ಕೊಡ್ತಾ ಇದ್ದೆ, ಆ ಹುಡುಗಿನೂ ಪ್ರೀತಿಯಿಂದ ನೀನು ಮಡ್ಲಲ್ಲಿ ಮಲ್ಗಿ ನಗ್ತಾ ಇದ್ಲು. ಬಟ್ ಸಂಸಾರ ಶುರುವಾಯಿತು. ದೂರ ಇದ್ದು ಆಗಾಗ ಭೇಟಿ ಆಗ್ತಿದ್ದ ಆ ಹೆಣ್ಣು ಪ್ರತಿ ಕ್ಷಣ ನಿನ್ನ ಜೊತೆನೇ ಇರ್ಲಿಕ್ಕೆ ಶುರು ಮಾಡಿದ್ಲು. ಮದುವೆ ಅಂದ್ರೆ ಅದೇ ತಾನೇ. ಯಾವಾಗ ಈ ಹೆಣ್ಣು ಯಾವಾಗಲೂ ನನ್ನ ಹತ್ರನೇ ಇದ್ದಾಳೆ ಅಂತ ಆಯಿತು, ಇವನು ಯಾಕೋ ಬೇಜಾರಾಗ್ಲಿಕ್ಕೆ ಶುರುವಾಯಿತು. ಈಗ ನೋಡಿ, ದೂರ ಇದ್ಲು, ಎಲ್ಲೋ ರೀಲ್ಸಲ್ಲಿ ನೋಡ್ತಾ ಇದ್ದ, ಆಗಾಗ ಫೋನಲ್ಲಿ ಮಾತಾಡ್ತಿದ್ದ, ಏನೋ ಅವಳ ಬಗ್ಗೆ ಒಂದು ಆತುರಿತ, ಅಯ್ಯೋ ಅವಳು ಮಾತಾಡಿದ್ರೆ ಸಾಕು, ಅವಳು ಫೋನ್ ಮಾಡಿದ್ರೆ ಸಾಕು, ಆಗಾಗ ಹೋಗಿ ಭೇಟಿ ಆಗೋದು ಅಂದರೆ ಇವನಿಗೊಂದು ಹಬ್ಬ. ಬಟ್ ಯಾವಾಗ ಮದುವೆ ಆದಮೇಲೆ ಇವನ ಜೊತೆನೇ 24 ಗಂಟೆ ಇರೋಕೆ ಶುರು ಮಾಡಿದ್ಲು, ಇವನಿಗೆ ಏನೇನೋ ಅನ್ಸೋಕೆ ಶುರುವಾಯಿತು, ಇಷ್ಟೇನೋ ಬದುಕು ಅಂತ. ಈಗ ಇವನ ಗಮನ ಹೊರಗಡೆ ದೂರದಲ್ಲಿರೋ ಇನ್ಯಾವುದೋ ಹೆಣ್ಮಗಳ ಬಗ್ಗೆ. ಸಹಜವಾಗಿ ಆಗುತ್ತಿದ್ದು, ಯಾರಿಗೂ ಇಂಥ ಭಾವನೆ ಬರೋದೇ ಇಲ್ಲ ಅಂತ ಅಲ್ಲ, ಬಹುತೇಕರಿಗೆ ಈ ಭಾವನೆ ಬಂದಿರುತ್ತೆ. ಯೋಗ್ಯರಾದವರು ಇಲ್ಲ, ಮದುವೆ ಆಗಿದ್ದೀನಪ್ಪ, ನಾನು ಕಷ್ಟನೋ ಸುಖನೋ ಕಟ್ಕೊಂಡಿದ್ದೀನಿ, ಬಾಳಿಸ್ಬೇಕು ಅಂತ ಯೋಗ್ಯರಾದವರು ಯೋಚನೆ ಮಾಡ್ತಾರೆ. ಅಯೋಗ್ಯರಾದವರು ಅಯ್ಯೋ ಇದು ಏನೇನೋ ಅಂದ್ಕೊಂಡಿದ್ನಲ್ಲಪ್ಪ, ಏನೋ ಸುಖ, ಏನೋ ಲೈಂಗಿಕ ಆನಂದ, ಏನೋ ಏನೇನು ಬಯಸಿದ್ದ ಅದೆಲ್ಲ ಆಗೋಯ್ತು, ಇದಾದ ಮೇಲೆ ಏನು ಅವನಿಗೆ ದಾರಿ ಕಾಣ್ತಾ ಇಲ್ಲ, ಇಷ್ಟಕ್ಕೋಸ್ಕರ ಹಿಂಗಾಡದ್ನ ಅಂತ ಗಮನ ಈಗ ಬೇರೆಯವಳ ಕಡೆ ಹೋಗುತ್ತೆ. ಇದು ಅಯೋಗ್ಯನ ಮನಸ್ಥಿತಿ. ಏನೋ ಹೊಂದಾಣಿಕೆ ಇಲ್ಲ, ಏನೋ ಒಂದು ಕಾರಣ ತೆಗೆದು ಕೋರ್ಟ್ಗೆ ಹೋಗಿ ನಿಂತ್ಕೊಳ್ತಾರೆ, ವಿಚ್ಛೇದನ ಬೇಕು ಅಂತ. ಅದರಲ್ಲೂ ಹೊಂದಾಣಿಕೆ ಮಾಡಿಕೊಂಡು ಬದುಕೋಕೆ ಯಾಕೆ ಆಗಲ್ಲ ಅನ್ನೋದನ್ನು ಒಂದು ಕತೆ ಮೂಲಕ ಹೇಳ್ತೀನಿ. ತುಂಬ ಅದ್ಭುತವಾದ ಕತೆ ಇದು. ಯಾವುದು ಹೊರದೇಶದಲ್ಲಿ ನಡೆದ ಕತೆ ಅಂತ ಹೇಳ್ತಾ ಇದ್ರು ನಮ್ಮ ಗುರುಗಳು, ಬಟ್ ನಿಮಗೆ ನಾನು ಹೇಳ್ತೀನಿ. ಕೆಲವೊಬ್ಬರು ಬುದ್ಧಿವಂತರಿರ್ತಾರೆ, ಅವರನ್ನು ಅವರು ತುಂಬ ಬುದ್ಧಿವಂತರು ಅಂದ್ಕೊಂಡಿರ್ತಾರೆ. ನಾನು ನೋಡ್ಲಿಕ್ಕೆ ತುಂಬ ಚೆನ್ನಾಗಿದ್ದೀನಿ, ನಾನು I am very smart, ನಾನು ತುಂಬ ಸ್ಮಾರ್ಟ್ ಬಾಯ್.
ನನಗೆ ಇಂಥದ್ದೇ ಹುಡುಗಿ ಬೇಕು, ಅವಳು ಹಿಂಗೆ ಇರಬೇಕು, ಅದು ಹಿಂಗೆ ಆಗಬೇಕು, ಹಿಂಗೆ ಆಗಬೇಕು, ಹಿಂಗೆ ಆಗಬೇಕು, ಏನೇನೋ ಕನಸಿರ್ತತೆ. ಅಂಥದ್ದೇ ಒಂದು ಕನಸು ಇಟಲಿ ದೇಶ ಅಂತ ಅಂದುಕೊಳ್ಳೋಣ. ಇಟಲಿಯಲ್ಲಿರೋ ಒಬ್ಬ ಹುಡುಗನಿಗೆ ಅಂಥದ್ದೇ ಒಂದು ಕನಸು. ಏನು ಭಾಳ ಶ್ರೀಮಂತರು ಹುಡುಗ, ಚೆನ್ನಾಗಿದ್ದ, ನೋಡ್ಲಿಕ್ಕೂ ಚೆನ್ನಾಗಿದ್ದ, ಏನು ಪೂರ್ವಜನ್ಮದ ಪುಣ್ಯನೋ ಏನೋ, ಒಳ್ಳೆ ತಂದೆ ತಾಯಿ ಇದ್ರು, ಒಳ್ಳೆ ಸಿರಿವಂತಿಕೆಯ ಮನೆ. ಆದರೆ ಅವನು ಹೆವಿ ಬುದ್ಧಿವಂತ ಅಂತ ಅಲ್ಲ, ಅವನು ಅಂದ್ಕೊಂಡಿದ್ದ, ನಾನು ಹೆವಿ ಬುದ್ಧಿವಂತ, ನಾನು ವೆರಿ ಸ್ಮಾರ್ಟ್ ಆ್ಯಂಡ್ ನಾನು ನೋಡ್ಲಿಕ್ಕೆ ತುಂಬ ಹ್ಯಾಂಡ್ಸಮ್ ಆಗಿದ್ದೀನಿ, ನನಗೆ ಇಂಥ ಹುಡುಗಿನೇ ಬೇಕು, ನನಗಿಂಥ ಹುಡುಗಿನೇ ಬೇಕು, ಏನೇನೋ ಆಸೆ ಇಟ್ಕೊಂಡಿದ್ದ. ಅದರಂತೆ ಹುಡುಕಿ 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 ಒಂದು ಹುಡುಗಿ ಮದುವೆ ಆದ. ಇವನು ಆಸೆ ಪಟ್ಟಂತೆ ಇದ್ಲು ಅನ್ನೋ ಕಾರಣಕ್ಕೂ ಏನೋ ಮದುವೆ ಆದ. ಮದುವೆ ಆದ ಒಂದೆರಡು ತಿಂಗಳೆಲ್ಲವೂ ಚೆನ್ನಾಗಿತ್ತು. ಇದ್ದಕ್ಕಿದ್ದ ಹಾಗೆ ಡೈವರ್ಸ್. ಅರೆ ಚೆನ್ನಾಗಿದ್ರಲ್ಲ, ಯಾಕೆ ಹಿಂಗಾಯ್ತು? ಫ್ರೆಂಡ್ಸ್ ಕೇಳಿದ್ರಂತೆ, ಅರೆ ಯಾಕಯ್ಯ ಅಷ್ಟು ಪ್ರೀತಿಯಿಂದ ಮದುವೆ ಆದೆ, ಯಾಕೆ ಡೈವರ್ಸ್ ತಗೊಂಡೆ? ಅವನು ಹೇಳುದ್ನಂತೆ, ಅವಳು ನನ್ನಷ್ಟು ಸ್ಮಾರ್ಟ್ ಇಲ್ಲ, ಅವಳು ನನ್ನಷ್ಟು ನೋಡ್ಲಿಕ್ಕೆ ಅಷ್ಟೇನು ಚೆನ್ನಾಗಿಲ್ಲ, ಅವಳು ನನ್ನ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಅವಳಿಗೆ ಬರ್ತಾ ಇಲ್ಲ, ಅದಕ್ಕೆ ನಾನು ಡೈವರ್ಸ್ ಕೊಡ್ತೀನಿ ನಿನ್ನಂತೆ ಸುಮ್ಮನೆ ಆಗೋ ನಾನು. ಅಂದರೆ ಅವಳು ಹೊಂದಾಣಿಕೆ ನನ್ನ ಜೊತೆ ಮಾಡ್ಕೊಳ್ತಾ ಇಲ್ಲ, ನನ್ನ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋ ಬುದ್ಧಿ ಅವಳಿಗಿಲ್ಲ, ಮತ್ತು ನನ್ನಷ್ಟು ಸ್ಮಾರ್ಟ್ ಇಲ್ಲ, ನನ್ನಷ್ಟು ನೋಡ್ಲಿಕ್ಕೆ ಚೆನ್ನಾಗಿಲ್ಲ, ಅದಕ್ಕೆ ನಾನು ಡೈವರ್ಸ್ ಕೊಡ್ತೀನಿ. ಹೌದಾ, ಆಯಿತು, ಆ ಡೈವರ್ಸ್ ಆಯಿತು. ಅದಾದಮೇಲೆ ಸುಮ್ಮನೆ ಇರ್ತಾರೆ? ಇಲ್ಲ, ಮತ್ತೆ ಒಂದು ಇವನು ಆಸೆ ಪಟ್ಟಂತೆ ಇವನಿಗೆ ಏನೇನು ಆಸೆ, ಹುಡುಗಿ ಹಿಂಗಿರಬೇಕು ಹಿಂಗಿರಬೇಕು ಅಂಥದ್ದು ಇನ್ನೊಂದು ಹುಡುಗಿಯನ್ನು ಮದುವೆ ಆದ, ಎರಡನೇ ಮದುವೆ. ಅದು ಒಂದು 3 ತಿಂಗಳು ಚೆನ್ನಾಗಿತ್ತು, ಮತ್ತೆ ಡೈವರ್ಸು. ಆ ಸ್ನೇಹಿತರು ಕೇಳಿದ್ರು, ಮತ್ತೆ ಯಾಕೆ ಡೈವರ್ಸ್ ಆದಪ್ಪ? ಈಗಲೂ ಅಷ್ಟೇ, ಅವಳಿಗೆ ನನ್ನ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಬರ್ತಾ ಇಲ್ಲ. ಹೌದಾ, ಅದು ಡೈವರ್ಸ್ ಆಯಿತು. ನೀವು ನಂಬ್ತಿರೋ ಇಲ್ವೋ, ಹೀಗೆ 7 ಮದುವೆ ಆದ್ನಂತೆ. ನಮ್ಮ ಹುಡುಗರಿಗೆ ಒಂದೊಂದು ಮದುವೆ ಆಗೋಕ್ಕೆ ಆಗ್ತಾ ಇಲ್ಲ, 7 ಮದುವೆ. ಒಂದೋ ನೋಡ್ಲಿಕ್ಕೆ ಚೆನ್ನಾಗಿದ್ದ, ಶ್ರೀಮಂತರ ಮನೆ ಹುಡುಗ, ಹ್ಯಾಂಡ್ಸಮ್ ಆಗಿದ್ದ, ಅವನಿನ್ ಬೇಕಾದ್ರೆ ಮನಸ್ಸು ಮಾಡಿದ್ರೆ 70 ಮದುವೆನೂ ಆಗ್ಬೋದಿತ್ತೋ ಏನೋ. 7 ಮದುವೆ, 7 ಡೈವರ್ಸ್. ಯಾಕೋ ಅವನಿಗೆ ಬೇಜಾರಾಗ್ಬಿಡ್ತು. ಅವರಮ್ಮನ ಬಳಿ ಹೋದ, ಅಮ್ಮ ಈ ದೇಶದಲ್ಲಿರೋ ಹೆಣ್ಣು ಮಕ್ಕಳು ಯಾರೂ ಸರಿ ಇಲ್ಲ ಅಮ್ಮ. ನೋಡಿ ಅವನ ಮಾತು ಹೆಂಗಿದೆ, ಈ ದೇಶದಲ್ಲಿರೋ ಹೆಣ್ಣು ಮಕ್ಕಳು ಯಾರೂ ಸರಿ ಇಲ್ಲ, ಯಾರೂ ನನಗೆ ಹೊಂದಾಣಿಕೆ ಆಗ್ತಾ ಇಲ್ಲ, ನನ್ನ ಸ್ಟೇಟಸ್ಗೆ ಅಥವಾ ನನ್ನ ಆ್ಯಟಿಟ್ಯೂಡ್ಗೆ ಯಾರೂ ಹೊಂದಾಣಿಕೆ ಆಗ್ತಿಲ್ಲಮ್ಮ, ಯಾರೂ ಸರಿ ಇಲ್ಲ ಅಮ್ಮ. ಒಂದು ಕೆಲಸ ಮಾಡ್ತೀನಿ, ನಾನು ಹೊರಗಡೆ ದೇಶದಿಂದ ಒಂದು ಹೆಣ್ಮಗಳನ್ನು ತಂದು ಮದುವೆ ಆಗ್ತೀನಮ್ಮ. ಪಾಪ ಆ ತಾಯಿ ಭಾಳ ಸೌಜನ್ಯವಂತೆ, ಭಾಳ ಒಳ್ಳೆಯ ಹೆಣ್ಮಗಳು ಅನಿಸುತ್ತೆ. ಆ ತಾಯಿ ಹೇಳಿದ್ಲು, ಮಗನೇ ನಿನಗೊಂದು ಮಾತು ಹೇಳ್ತೀನಿ ಕೇಳ್ತೀಯ? ಹೇಳಮ್ಮ. ಅಲ್ಲಪ್ಪ, ಹೀಗೆ ನೀನು ನನಗೆ ಯಾರೂ ಹೊಂದಾಣಿಕೆ ಆಗ್ತಾ ಇಲ್ಲ, ಅಥವಾ ಅವಳು ನನ್ನ ಜೊತೆ ಹೊಂದಾಣಿಕೆ ಮಾಡ್ಕೊಳಕ್ಕೆ ಅವಳಿಗೆ ಬರಲಿಲ್ಲ, ಹೀಗೆ ಹೇಳಿ ಹೇಳಿ 7 ಡೈವರ್ಸ್ ಮಾಡಿಕೊಂಡಲ್ಲೋ, ನೀನು ಯಾರ ಜೊತೆನಾದರೂ ಹೊಂದಾಣಿಕೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ದೀಯಾ?
ಇವನಿಗೆ ಹಂಗೆ ರಪ್ಪನ ಕಪಾಳಕ್ಕೆ ಹೊಡೆದಂಗಾಯ್ತು. ತಾಯಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾಳೆ ಅಲ್ಲ, ಅವಳು ನನ್ನ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳಿಲ್ಲ, ಅವಳು ನನ್ನ ಜೊತೆ ಸರಿಯಾಗಿ ಏನು ಅರ್ಥಕೊಂಡು ಹೋಗಲಿಲ್ಲ ಅಂತ ನೀನು ಅವಳ ಮೇಲೆ ಹೇಳ್ತಿದೀಯಲ್ಲ, ನೀನು ಯಾವತ್ತಾದರೂ ಇಲ್ಲ ನಾನು ಒಂಚೂರು ಹೊಂದಾಣಿಕೆ ಮಾತ್ಕೊಳ್ಳೋ, ನಿನ್ನ ಅಹಂಕಾರ ನೀನು ಎಲ್ಲಿವರೆಗೂ ಬಿಡೋದಿಲ್ವೋ, ಬೇರೆ ದೇಶದವಳಲ್ಲ, ನೀನು ಗಂಧರ್ವ ಲೋಕದಿಂದ ತಂದರೆ ಹೆಣ್ಣು ತಂದರೂ ನಿನ್ನ ಜೊತೆ ಯಾರೂ ಇರಲ್ಲ ಅಂತ. ಅವನಿಗೆ ತನ್ನ ತಪ್ಪಿನ ಅರಿವಾಯ್ತಂತೆ. ಯಾಕಂದರೆ ದಾಂಪತ್ಯವನ್ನು, ನಾನು ಶ್ರೀಮಂತ ಇದ್ದೀನಿ, ನಾನು ನೋಡ್ಲಿಕ್ಕೆ ಚೆನ್ನಾಗಿದ್ದೀನಿ, ಅಥವಾ ನನ್ನ ಹತ್ರ ಅಷ್ಟು ಸಂಬಳ ಇದೆ, ಅಥವಾ ನನಗಿಂದ, ನಿಮ್ಮ ದಾಂಪತ್ಯ ಇದು ಯಾವುದ್ರ ಮೇಲೂ ನಿಂತಿಲ್ಲ. ಕೋಟಿ ಸಂಬಳ ತಗೊಳೋನು ಹೆಂಡತಿನೂ ಓಡೋದಳು ನಾನು ನೋಡಿದ್ದೀನಿ, ನಾನು ಕತೆ ಕೇಳಿದ್ದೀನಿ. ಅರೆ ಕೋಟಿ ಸಂಬಳ ಅಥವಾ ಲಕ್ಷ ಸಂಬಳ, ಪ್ಯಾಕೇಜ್ ಗಟ್ಟಲೆ ಇತ್ತು, ತುಂಬ ಆಸ್ತಿ ಇತ್ತು, ಯಾಕಂತವಳು ಓಡೋದ್ಲು? ಆರಂಭದಲ್ಲಿ ನಾನು ಶ್ರೀಮಂತನ ಮನೆ ಹುಡುಗನ ಮದುವೆ ಆದರೆ ನಾನು ಚೆನ್ನಾಗಿರ್ಬೋದು ಅಂದ್ಕೊಂಡು ಆ ಹುಡುಗಿನೂ ಬಂದ್ಲು. ಆದರೆ ಆಮೇಲೆ ಅವಳಿಗೆ ಅರ್ಥ ಆಯಿತು, ದುಡ್ಡಿಂದ ನಾನು ನೆಮ್ಮದಿಯಾಗಿರ್ಲಿಕ್ಕಾಗಲ್ಲ ಅಂತ. ಆಮೇಲೆ ಯಾವುದೋ ಒಬ್ಬ ಬಡ ಹುಡುಗ ಫೇಸ್ಬುಕ್ಕಲ್ಲಿ ಪರಿಚಯ ಆದ, ಅವನು ತೋರಿಸೋ ಪ್ರೀತಿ ಶ್ರೀಮಂತ ಹುಡುಗ ತೋರಿಸ್ತಾ ಇಲ್ಲ, ಅವನಿಂದ ಓಡೋದ್ಲು. ಅಂದರೆ ಯಾವುದನ್ನು ಆರಂಭದಲ್ಲಿ ಹಣದಲ್ಲಿ ನನ್ನ ನೆಮ್ಮದಿ ಇದೆ ಅಂತ ಅಂದ್ಕೊಂಡ್ಲು, ಸುಳ್ಳು ಅನ್ನಿಸ್ತು, ಹೌದಲ್ಲ? ಹಾಗಾಗಿ ಈ ನನಗಂಥ ಹುಡುಗಿನೇ ಬೇಕು ಇಂಥ ಫೈನ್ ಆಸೆ ಪಡಿ, ನಿಮ್ಮ ಬದುಕು ಇಷ್ಟಪಟ್ಟಿದ್ದನ್ನು ಪಡ್ಕೊಳ್ಳಿ. ಆದರೆ ಒಮ್ಮೆ ಮದುವೆ ಆದ್ರ, ಒಮ್ಮೆ ಪಡ್ಕೊಂಡ್ರ, ಅವಳು ಹೊಂದಾಣಿಕೆ ಮಾಡ್ತಿಲ್ಲ ಅಂತಲೇ ಆರೋಪ ಮಾಡೋದ್ರ ಬದಲು ನೀವು ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಳ್ಳಿ. ಅಯ್ಯೋ ಇಲ್ಲ ಸರ್, ಅವಳು ನನ್ನ ಫೋನ್ ಚೆಕ್ ಮಾಡ್ತಾಳೆ ಸರ್, ಯಾವಾಗಲೂ ನಾನು ಅನುಮಾನ ಪಡ್ತಾಳೆ ಸರ್, ಏನು ಸರ್ ಹಿಂಗೆ ಆಗ್ಬಿಟ್ರೆ ಹೆಂಗೆ ಸರ್ ನಾವು ಬದುಕೋದು? ಆಯಿತಾ, ಇದೊಂದು ಸಮಸ್ಯೆನಾ? ಓಕೆ. ಆ ಹೆಣ್ಮಗಳು ಯಾಕೆ ಹಂಗೆ ಮಾಡ್ತಿದ್ದಾಳೆ ಅಂಥದ್ದೇನೋ ತಪ್ಪು ಕೆಲಸ ನೀನು ಹಿಂದೆ ಮಾಡಿರಬೇಕಲ್ಲ, ಅದಕ್ಕೆ ತಾನೇ ಅವಳು ಅನುಮಾನ ಪಡ್ತಿದ್ದಾಳೆ. ಇಲ್ಲ ಮಾಡಿಲ್ವಾ ಹೇಳಿ, ನೋಡಮ್ಮ ನನ್ನ ಫೋನ್ಗೆ ಲಾಕ್ ಇಟ್ಟಿಲ್ಲ, ನೀನು ನನ್ನ ಬಗ್ಗೆ ನನ್ನ ಅಮ್ಮನ ಹತ್ರ ವಿಚಾರಿಸು, ನನ್ನ ಚಿಕ್ಕಮ್ಮನ ಹತ್ರ ವಿಚಾರಿಸು, ನನ್ನ ಫ್ರೆಂಡ್ಸ್ ಹತ್ರ ವಿಚಾರಿಸು, ಅಥವಾ ನನ್ನ ಊರಿನವ್ರ ಹತ್ರ ವಿಚಾರಿಸು. ನೋಡವ್ವ, ನಿನ್ನ ನಾನು ನನ್ನ ಹೆಂಡತಿ ಅಂತ ಕಟ್ಕೊಂಡಿದ್ದೀನಿ, ನೀನು ಏನು ಅನುಮಾನ ಪಟ್ಟರು ನೀನು ನನ್ನ ಹೆಂಡತಿನೇ. ತಗೋ ಫೋನ್ ತಗೋ, ನೋಡ್ಕೋ. ಈಗ ನೀವು ಧರ್ಮದ ದಾರಿಯಲ್ಲಿದ್ದೀರಾ ಅಂದರೆ ನಿಮ್ಮ ಹೆಂಡತಿ ಫೋನ್ ನೋಡೋದು ನಿಮಗೆ ಯಾಕೆ ಭಯ ಬರಬೇಕು? ಹೌದಲ್ವಾ? ಹಾಗಾಗಿ ನನಗನ್ಸೋದು ಇಬ್ಬರಿಂದಲೂ ಆ ಹೊಂದಾಣಿಕೆಯ ಮನೋಭಾವ ಬರಬೇಕು. ಒಬ್ಬರಿಗಿದೆ, ಅಯ್ಯೋ ಅವಳು ಏನು ಸರ್ ತುಂಬ ಅನುಮಾನ ಪಡ್ತಾಳೆ ಸರ್, ಹಾಗಾಗಿ ಅವಳು ಸರಿ ಇಲ್ಲ, ಅವಳು ಸರಿ ಇಲ್ಲ, ಅಥವಾ ಅದು ಹುಡುಗನ ವಿಚಾರ ಮಾತ್ರ ಹೇಳ್ತಾ ಇಲ್ಲ, ಇದು ಹುಡುಗಿಗೂ ಅಪ್ಲೈ. ಅಯ್ಯೋ ಅವ್ನು ಸರಿ ಇಲ್ಲ ಸರ್, ಅಯ್ಯೋ ಅವ್ನು ಸರಿ ಇಲ್ಲ ಸರ್, ಅವ್ನು ಹಿಂಗೆ ಮಾಡಿಬಿಟ್ಟ ಸರ್, ಅವ್ನು ಹಂಗೆ ಮಾಡಿಬಿಟ್ಟ ಸರ್, ಅವ್ನು ಸಂಬಳ ತಂದು ಕೊಡಲ್ಲ ಸರ್, ಅದು ಇದು ಆಯಿತು, ಸಮಸ್ಯೆಗಳಿದ್ದಾವೆ, ನನಗೆ ಅರ್ಥವಾಗುತ್ತೆ. ಬಟ್ ಸ್ವಲ್ಪ ಬಾಗಿ ಸಂಸಾರವನ್ನು ಉಳಿಸಿಕೊಳ್ಳುವ ಹೆಜ್ಜೆ ಅಥವಾ ಉಳಿಸಿಕೊಳ್ಳುವುದೇ ನಿಮ್ಮ ಪ್ರಥಮ ಆದ್ಯತೆ ಆಗಿರಬೇಕು ಹೊರತು ಸಂಸಾರ ಉಳಿಸಿಕೊಳ್ಳುವುದು ಕೊನೆಯ ಆದ್ಯತೆ ಆಗ್ಬಿಟ್ಟಿದೆ ಇವತ್ತಿನ ಜನ್ರೇಷನ್ನು. ಮೊದಲು ಬಿಡಿಸ್ಕೊಳ್ಬೇಕು, ಸಂಸಾರ ಉಳಿಸಿಕೊಳ್ಳುವುದೇ ಪ್ರಥಮ ಆದ್ಯತೆ ಆಗಬೇಕು, ಅದೇ ಧರ್ಮ.
ಹಾಗಾಗಿ ದಯವಿಟ್ಟು ನಾನು ಚೆನ್ನಾಗಿದ್ದೀನಿ ಅಂತಲೋ, ನಾನು ಶ್ರೀಮಂತರ ಮನೆ ಹುಡುಗ ಅಂತಲೋ ದಾಂಪತ್ಯಕ್ಕೆ ಅದ್ಯಾವುದು ಬೇಡ ಸರ್. ಶ್ರೀರಾಮಚಂದ್ರ ಅಯೋಧ್ಯಾಧಿಪತಿ ಎಲ್ಲ ಬಿಟ್ಟು ಕಾಡಿಗೆ ಹೋಗಿ ಸೀತೆ ಜೊತೆ ಎಷ್ಟು ಚೆನ್ನಾಗಿದ್ರು. ಬಹುಶಃ ಅರಮನೆಯಲ್ಲಿದ್ದಿದ್ರೆ ಅವ್ರ ನಡುವೆ ಜಗಳ ಬರ್ತಿತ್ತೋ ಏನೋ. ಕಾಡ್ಗೋದಾಗಲೂ ಅವರು ಅಷ್ಟೇ ಅದ್ಭುತವಾಗಿ ಆದರ್ಶವಾಗಿದ್ರಲ್ಲ, ಧರ್ಮದ ಪ್ರತಿರೂಪದಂತೆ ಬದುಕುದ್ನಲ್ಲ, ಹೌದಲ್ವಾ? ಹಾಗಾಗಿ ಅವ್ರ ಮೇಲೆ ಇವ್ರ ಮೇಲೆ, ಅಯ್ಯೋ ಅವಳು ಸರಿಯಿಲ್ಲ ಸರ್, ಅಯ್ಯೋ ಅವನು ಸರಿಯಿಲ್ಲ, ಅದು ಇದು ಹೇಳಿ ನಿಮ್ಮ ದಾಂಪತ್ಯಗಳನ್ನು ಹಾಳು ಮಾಡಿಕೊಳ್ಳೋದ್ರ ಬದಲು ದಯವಿಟ್ಟು ಹೊಂದಾಣಿಕೆ ಮಾಡಿಕೊಂಡು ಹೋಗಿ. ಇಲ್ಲಾಂದ್ರೆ ಒಂಟಿ ಆಗಿಬಿಡ್ತೀರ. ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅಯ್ಯೋ ಅವಳಿಂಗೆ, ನೀವು ಎಲ್ಲರಲ್ಲೂ ತಪ್ಪು ಕಂಡು ಹಿಡೀತಾ ಹೋದ್ರೆ ಕಡೆಗೆ ಒಂಟಿ ಆಗಿಬಿಡ್ತೀರ. ತಪ್ಪು ಯಾರಲ್ಲಿಲ್ಲ, ಎಲ್ಲರಲ್ಲೂ ತಪ್ಪಿದಾವೆ. ತಪ್ಪು ಕಾಣ್ತಾ ಹೇಳಿ, ಹೆಂಗಂದಲ್ಲ ನೀನು ಸರಿಯಲ್ಲ ಕಣ, ಅದು ನೋಡು ನಿಮ್ಮ ಅಪ್ಪ ಅಮ್ಮ ನೀನು ಸಿಗರೇಟ್ ಸೇದಲ್ಲ ಅಂತ ಅಂದ್ಕೊಂಡ್ರೆ ನೀನು ಸಿಗರೇಟ್ ಸೇದ್ತೀಯ, ತಪ್ಪಲ್ವನೋ ಅದು, ಮಾಡಬೇಡಪ್ಪ ಹಂಗೆ ಹೇಳಿ ತಿದ್ಕೊಂಡ ಫೈನ್, ಗ್ರೇಟ್. ತಿದ್ಕೊಳ್ಳಿಲ್ವಾ, ನೀವು ಅಂತರ ಕಾಪಾಡ್ಕೊಳ್ಳಿ. ವ್ಯಕ್ತಿಯನ್ನು ದ್ವೇಷ ಮಾಡಬೇಡಿ, ನೀವು ಅಂತರ ಕಾಪಾಡ್ಕೊಳ್ಳಿ. ಮುಂದೆ ಯಾವತ್ತೂ ಅವನು ತಿದ್ದುಕೊಳ್ಬೋದು, ಮತ್ತೆ ಅವನನ್ನು ಪ್ರೀತಿ ಮಾಡಿ. ಅಂದರೆ ಒಂದು ತಪ್ಪು ಕಂಡ ತಕ್ಷಣ ನಾನು ಅವನನ್ನು ಅತ್ಯಂತ ಹೀನಾಯವಾಗಿ ನೋಡ್ತೀನಿ ಅನ್ನೋದು ಸುಳ್ಳು. ಅದು ಹಂಗಾಗಬಾರದು. ತಪ್ಪು ಮಾಡಿದವ್ರು ಯಾರಿದ್ದಾರೆ? ಹಾಗಾಗಿ ನಾವು ಬರೀ ತಪ್ಪುಗಳನ್ನು ಕಂಡಿಡ್ಕೊಂಡು ಅವನು ಸರಿಯಿಲ್ಲ, ಇವನು ಸರಿಯಿಲ್ಲ, ಇದು ಸರಿಯಿಲ್ಲ, ಅದು ಸರಿಯಿಲ್ಲ, ಅದು ಸರಿಯಿಲ್ಲ, ಕಡೆಗೆ ಒಂಟಿ ಏನೋ ಹೇಳ್ತಾರಲ್ಲ, ಯಾರೂ ಗತಿ ಇಲ್ಲ ಅನ್ನೋ ಸ್ಥಿತಿಗೆ ಬಂದ್ಬಿಡ್ತೀವಿ. ಅದಕ್ಕೆ ನಿಮ್ಮ ಗಂಡನ ಬಗ್ಗೆ ನಿಮ್ಗೆ ಅತೃಪ್ತಿ ಇದೆಯಾ? ನಿಮ್ಮ ಹೆಂಡತಿಯ ಬಗ್ಗೆ ನಿಮ್ಗೆ ಅತೃಪ್ತಿ ಇದೆಯಾ? ಯಾವುದ್ಯಾವುದೋ ವಿಚಾರದಲ್ಲಿ, ಇಲ್ಲ ಸರ್ ನನ್ನ ಗಂಡ ಹಿಂಗೆ ಮಾಡ್ತಾನೆ ಸರ್, ಈ ರೀತಿ ತಪ್ಪು ಕೆಲಸ ಮಾಡ್ತಾನೆ ಸರ್, ಈ ರೀತಿ ಏನೋ ಒಂದು ಬೇಜವಾಬ್ದಾರಿ ಅಥವಾ ಏನೋ ಒಂದು ಕೆಟ್ಟ ಸಂಬಂಧ ಸರ್, ಅಥವಾ ನನ್ನ ಹೆಂಡತಿಗೆ ಕೆಟ್ಟ ಸಂಬಂಧ ಸರ್, ಅಥವಾ ನನ್ನ ಹೆಂಡತಿಗೆ ಅನುಮಾನ ಪಡ್ತಾಳೆ ಸರ್, ಅಥವಾ ಬೇಗ ಎದ್ದೇಳೋದಿಲ್ಲ ಸರ್, ಅಡುಗೆ ಮಾಡೋದಿಲ್ಲ. ಆಯಿತು, ನಿಮ್ಮದೇ ಆದ ಒಂದು 3-4 ಕಾರಣಗಳಿದ್ದಾವೆ ಗಂಡ ಸರಿ ಇಲ್ಲ ಅಥವಾ ಹೆಂಡತಿ ಸರಿ ಇಲ್ಲ ಅನ್ನೋದಕ್ಕೆ. ಬಟ್ ಅವರು ಸರಿ ಇದ್ದಾರೆ ಅನ್ನೋ ವಿಷಯ ಅಂದರೆ ಆ ಪಾಯಿಂಟ್ಗಳು ಇದ್ದಾವೆ, ನೀವು ಅದನ್ನು ಲೆಕ್ಕನೇ ಇಡೋದಿಲ್ಲ ಅಥವಾ ನೀವು ಅದನ್ನು ಲಿಸ್ಟ್ ಮಾಡೋದಿಲ್ಲ. ಸರಿ ಇಲ್ಲ ಅನ್ನೋದನ್ನು ದೊಡ್ಡ ಅಕ್ಷರದಲ್ಲಿ ಬರೆದಿಡ್ತೀವಿ. ಯಾವುದ್ಯಾವುದೋ ವಿಚಾರದಲ್ಲಿ ಆಕೆ ಅದ್ಭುತ ಇದ್ದಾಳೆ, ನಾವು ಅದನ್ನು ಮರೆತೇ ಬಿಡ್ತೀವಿ. ಅದಕ್ಕೆ ದೊಡ್ಡವರು ಏನು ಹೇಳಿದ್ರು, ನನ್ನ ಒಳ್ಳೆಯ ಗುಣಗಳನ್ನು ಕೊಚ್ಚಿಕೊಳ್ಳಬಾರದು, ಇನ್ನೊಬ್ಬರ ಒಳ್ಳೆಯ ಗುಣಗಳನ್ನು ಮುಚ್ಚಿಡಬಾರದು.
ಇನ್ನೊಬ್ಬರ ಒಳ್ಳೆಯ ಗುಣಗಳನ್ನು ಮುಚ್ಚಬಾರದು, ನನ್ನ ಒಳ್ಳೆಯ ಗುಣಗಳನ್ನು ಕೊಚ್ಚಬಾರದು. ನಾನು ಹಂಗೆ ನಾನು ಹಿಂಗೆ, ಮುಚ್ಚಿಟ್ಕೋ. ಇನ್ನೊಬ್ಬರು ಒಳ್ಳೇದು ಗುಣ ಇದೆಯಲ್ಲ, ಏನು ಅದ್ಭುತ ಸರ್ ನೀವು, ಏನು ಸರ್ ನೀವು ಆ ಅಜ್ಜಿಗೆ ಹಣ ಸಹಾಯ ಮಾಡಿದ್ರಿ ಸರ್, ನನಗೆ ಬಹಳ ಖುಷಿ ಆಯಿತು ಸರ್, ನಿಮ್ಮಂಥವರಿಂದ ಸರ್ ಮಳೆ ಬೆಳೆ ಆಗ್ತಿರೋದು, ಅದ್ಭುತ ಸರ್. ಒಳ್ಳೇದು ಹೇಳಿ ಅವ್ರಿಗೆ, ವಾವ್ ಬ್ಯೂಟಿಫುಲ್ ಸರ್, ಏನು ಸ್ಟೇಟಸ್ ಹಾಕಿದ್ರೆ ಅದ್ಭುತ ಸರ್. ಈ ಸೋಷಿಯಲ್ ಮೀಡಿಯಾನ ಈ ರೀತಿ ಬಳಸ್ಕೊಳ್ಳಿ, ಅದು ಕಮೆಂಟ್ ಹಾಕಿ, ಸಖತ್ತಾಗಿದೆ, ಒಳ್ಳೆ ವಿಚಾರ ಕಾಣ್ತಾ, ಒಳ್ಳೆ ಕೆಲಸ, ಒಳ್ಳೇದಾಗಲಿ. ಅವ್ರು ನಿಮಗೆ ಗೊತ್ತೇ ಇಲ್ಲ, ಏನು ಅವರಿಗೆ ಮೋಟಿವೇಟ್ ಮಾಡಿ ಅಥವಾ ಅವ್ರನ್ನ ಕಂಗ್ರ್ಯಾಚುಲೇಟ್ ಮಾಡಿ ಅಥವಾ ಅವ್ರನ್ನ ಅಭಿನಂದಿಸಿ. ನಮಗೆ ಹಂಗಲ್ಲ, ಯಾವುದೋ ಕೆಟ್ಟ ವಿಡಿಯೋ, ಅವಳು ಸರಿ ಇಲ್ಲ, ಅವನು ಸರಿ ಇಲ್ಲ, ಅವರೆಲ್ಲ ನಡತೆಗೆಟ್ಟು ಕೂತಿದ್ದಾರೆ ಅಂತ ಗೊತ್ತಿರುತ್ತೆ, ಆದರೂ ಕೆಳಗಡೆ ಹೋಗಿ ಬೈತಾ ಇರ್ತೀವಿ, ನೀನು ಹಂಗೆ ನೀನು ಹಿಂಗೆ. ಅದೇ ಸಮಯವನ್ನು ಒಳ್ಳೆ ಯಾರಿಗೂ ಕೊಡಪ್ಪ, ವಾವ್ ಬ್ಯೂಟಿಫುಲ್, ನಿಮ್ಮಿಂದ ನಾನು ಇನ್ಸ್ಪೈರ್ ಆದೆ, ನಾನು ಇನ್ಮೇಲೆ ಸಸಿ ನೆಡ್ತೀನಿ, ನಾನು ಇನ್ಮೇಲೆ ನನ್ನ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ತೀನಿ, ನಾನು ಇನ್ಮೇಲೆ ನನ್ನ ತಂದೆ ತಾಯಿ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಕೆಲ್ಸಕ್ಕೆ ಹೋಗ್ತೀನಿ. ಒಳ್ಳೆ ತುಂಬ ಇದೆ. ನಾವು ಆ ಪೇಜ್ಗಳನ್ನು ಫಾಲೋವೇ ಮಾಡಲ್ಲ. ಬೇಡದಿರೋ ಕೆಟ್ಟ ಟ್ರೋಲ್ಗಳು, ಕೆಟ್ಟ ಅಸಹ್ಯ ವಿಚಾರಗಳು, ಇವುಗಳಿಂದ ನಾವು ಅದನ್ನು ದ್ವೇಷಿಸ್ತೀವಿ, ಬಟ್ ಸ್ಟಿಲ್ ಅದನ್ನು ನೋಡ್ತಾ ಇರ್ತೀವಿ ಅಲ್ವಾ? ಹಂಗಾಗಬಾರ್ದು. ಹಾಗಾಗಿ ಈ ಮೂಲಕ ಅವರಿವರ ತಪ್ಪುಗಳನ್ನು ಪಾಯಿಂಟ್ ಔಟ್ ಮಾಡ್ತಾ ಅದನ್ನೇ ಹೇಳ್ತಾ ಹೋದರೆ ಜೀವನದಲ್ಲಿ ಯಾರೂ ನಮಗೆ ಸಂಬಂಧಿಕರು ಇರೋದಿಲ್ಲ, ಯಾರೂ ನಮಗೆ ಅಂತ ಇರೋದಿಲ್ಲ, ಎಲ್ಲರನ್ನೂ ಕಳ್ಕೊಂಡು ಒಂಟಿ ಆಗ್ಬಿಡ್ತೀವಿ.